ಅಖಿಲಾಂಡಕೋಟಿ ಬ್ರಹ್ಮಾಂಡ ನಾಯಕ ರಾಜಾದಿರಾಜ ಯೋಗಿರಾಜ ಪರಬ್ರಹ್ಮ ಶ್ರೀ ಸಚ್ಚಿದಾನಂದ ಸದ್ಗುರು ಸಾಯಿನಾಥ್ ಮಹಾರಾಜ್ ಕಿ ಜೈ. ಗುರುವಿನ ಪಾದಾರವಿಂದಗಳಿಗೆ ವಂದಿಸುತ್ತಾ ಸ್ನೇಹಿತರೆ, ಬಾಬಾರವರು ನಮಗೆ ಅನೇಕ ರೀತಿಯ ಭರವಸೆಗಳನ್ನು ಕೊಟ್ಟಿದ್ದಾರೆ. ಆ ಭರವಸೆಗಳಲ್ಲೇ ಸಚೇತರಾಗಿ ಇಂದಿಗೂ ಕೂಡ ಅವರು ನಮ್ಮ ಜೊತೆಗಿದ್ದು ನಮ್ಮ ಇಚ್ಛೆಗಳನ್ನು ಪೂರ್ಣಗೊಳಿಸ್ತಾ ಇದ್ದಾರೆ. ಹಾಗೆ ನಮ್ಮ ಸಮಸ್ಯೆಗಳಿಗೆ ಪರಿಹಾರವನ್ನು ಕೊಡ್ತಾ ಇದ್ದಾರೆ. ಸದಾ ನಮ್ಮ ಕಷ್ಟದ ಸಮಸ್ಯೆಯ ಸಮಯದಲ್ಲಿ ನಮ್ಮ ಜೊತೆಗಿದ್ದೇನೆ ಅನ್ನುವ ಅನುಭೂತಿಯನ್ನು, ಅನುಭವವನ್ನು ಕೊಡ್ತಾ ಇದ್ದಾರೆ. ಹಾಗೆ ನಾವು ನೆನೆದಾಗಲೆಲ್ಲ ನಮ್ಮ ಎದುರಿಗೆ ಕಾಣಿಸ್ಕೊಳ್ತಾ, ನಾನಿದ್ದೀನಿ ಮಗುವೆ ನಿನ್ನ ಜೊತೆಗೆ, ಧೈರ್ಯವಾಗಿ, ಸಹಾಯಕ್ಕಾಗಿ, ರಕ್ಷಣೆಗಾಗಿ ಅಂತ ಹೇಳಿ ನಮಗೆ ಸದಾ ಅವರು ಹೇಳ್ತಾನೆ ಇದ್ದಾರೆ ಅಲ್ವಾ ಸ್ನೇಹಿತರೆ. ನನ್ನ ಮೇಲೆ ಸಂಪೂರ್ಣ ವಿಶ್ವಾಸ, ನಂಬಿಕೆ ಇಡು. ನನ್ನ ಈ ನಶ್ವರ ದೇಹದ ಅಂತ್ಯವಾಗುತ್ತದೆ ನಿಜ. ಈ ಇಹಲೋಕದ ಕಣ್ಣಿಗೆ ನಾನು ಅದೃಶ್ಯನಾದರೂ ನನ್ನ ಸಮಾಧಿಯೊಳಗಿನ ಎಲುಬುಗಳೇ ನಿನಗೆ ಉಲ್ಲಾಸ ತುಂಬಿ, ಭರವಸೆಯನ್ನು ನೀಡಿ, ಧೈರ್ಯ ತುಂಬಿ ನಿನ್ನ ಕೈ ಹಿಡಿದು ನಡೆಸುತ್ತವೆ ಅಂತ ಹೇಳ್ತಾ ಇದ್ದಾರೆ ಬಾಬಾ. ಇಂದು ನಾನು ಹೇಗೆ ಮಾತನಾಡುತ್ತಿದ್ದೇನೋ ಅದೇ ರೀತಿ ಮುಂದೆ ನಿಮ್ಮೊಂದಿಗೆ ನನ್ನ ಸಮಾಧಿ ಮಾತನಾಡುತ್ತದೆ, ಕೈ ಹಿಡಿದು ನಡೆಸುತ್ತದೆ, ನಿಮ್ಮೊಡನೆ ಹೆಜ್ಜೆಗೆ ಹೆಜ್ಜೆ ಸೇರಿಸುತ್ತದೆ. ನಿಮಗೆ ಸದಾ ಮಾರ್ಗದರ್ಶನ ನೀಡುತ್ತಾ ನಿಮ್ಮೊಂದಿಗೆ ಸಂವಾದ ನಡೆಸುತ್ತೇನೆ. ನಿಮ್ಮ ಭಕ್ತಿಗೆ ತಕ್ಕಂತಹ ಪ್ರತಿಕ್ರಿಯೆ ಎಂದು ದೊರಕುತ್ತದೆ ನನ್ನಿಂದ ಮಗು. ನನ್ನ ಶರಣಾಗತರು ಚಿಂತಿಸಬೇಕಿಲ್ಲ, ನಿರಾಶೆಯೂ ಆಗಬೇಕಿಲ್ಲ. ನಾನು ನಿನ್ನನ್ನಗಲಿ ಹೋದೆನೆಂಬ ಹತಾಶೆಯೂ ಬೇಕಿಲ್ಲ. ಸದಾ ಸರ್ವದಾ ನನ್ನ ಭಕ್ತರ ಕಲ್ಯಾಣವನ್ನ ಈ ನಶ್ವರ ದೇಹದ ಎಲುಬುಗಳೂ ಸಹ ಮಾಡುತ್ತವೆ. ಪ್ರತಿ ಕ್ಷಣದ ನಿರಂತರ ಸ್ಮರಣೆಯಿಂದ ಈ ಫಕೀರನಲ್ಲಿ ದೃಢ ವಿಶ್ವಾಸ ತೋರಿದ್ದೇ ಆದರೆ ನೀನು ಊಹಿಸಲಾರದಷ್ಟು ಅಪಾರ ಲಾಭವು ನಿನಗಾಗುತ್ತದೆಂಬುದು ನಿಸ್ಸಂಶಯ. ಸ್ನೇಹಿತರೆ, ಇಂತಹ ಭರವಸೆಗಳೊಂದಿಗೆ ಸರಳವಾದ ಉಪದೇಶಗಳನ್ನು ಬಾಬಾ ಸದಾ ತನ್ನ ಭಕ್ತರಿಗೆ ಮಾಡ್ತಾ ಇದ್ರು. ನಾವು ಕೂಡ ಇಂತಹ ಭಕ್ತಿಯ ದೃಢವಾದ ವಿಶ್ವಾಸದ ಪ್ರಾರ್ಥನೆಯನ್ನ ಮಾಡಲೇಬೇಕಲ್ವಾ? ಬನ್ನಿ, ಹಾಗಾದರೆ ನಾವು ಕೂಡ ಪ್ರಾರ್ಥನೆಯನ್ನ ಮಾಡೋಣ. ಇಂತಹ ಅಭಯಪ್ರದಾಯಕ ಶುಭ ಪ್ರದಾಯಕ ಗುರು ನಮಗೆಲ್ಲಿ ದೊರಕಿಯಾರು? ಇಂತಹ ಸದ್ಗುರುವಿನ ಚರಣಾಂಬುಜಗಳಲ್ಲಿ ಹೊರಳುವ ದುಂಬಿಯಾಗಲಿ ನಮ್ಮ ಮನಸ್ಸು. ನಮ್ಮ ದೃಷ್ಟಿಯಿಂದ ಆ ಸುಂದರ ಪಾದಕಮಲಗಳ ದೃಶ್ಯ ಮರೆಯಾಗದಂತೆ ಶಾಶ್ವತವಾಗಿ ನೆಲೆಯಾಗಿರಲಿ. ಜನ್ಮಾಂತರಗಳ ಚಕ್ರದಲ್ಲಿ ಸಿಲುಕಿ ಬರ್ಬರವಾಗಿ ಹಿಂಸಿಸಲ್ಪಡುತ್ತಿರುವ ಈ ಜನನ ಮರಣಗಳ ಆಟ, ಆತ್ಮದ ಪಯಣ ಕೊನೆಗೊಂಡು ಆತ್ಮ ಪರಮಾತ್ಮನಾದ ನಿನ್ನಲ್ಲಿ ಒಂದಾಗಲಿ. ಸದಾ ವಿಷಯಾಸಕ್ತಿಗಳ ಸುತ್ತ ಸುತ್ತುವ ಈ ಇಂದ್ರಿಯಗಳು ಅಂತರ್ಮುಖಿಯಾಗಿ ನಿನ್ನನ್ನು ಮಾತ್ರ ಬಯಸಿ ಹಂಬಲಿಸಲಿ ತಂದೆ. ನನ್ನೊಳಗಿನ ನಾನು ಯಾರೆಂಬ ಅರಿವಿನ ಹಣತೆಯನ್ನ ಬೆಳಗಲಿ ಸದ್ಗುರು. ನಮ್ಮ ಬಂಧು ಬಳಗ ಮಿತ್ರರು ಹೆಚ್ಚೆಂದರೆ ಸ್ಮಶಾನದವರೆಗೆ ಬಂದಾರು. ಆದರೆ ಅದಕ್ಕೂ ಮುಂದಿನ ಆತ್ಮದ ಪಯಣಕ್ಕೆ ನಿನ್ನ ಆಸರೆಯೇ ಜೊತೆಗಾರ.
ಚಂಚಲ ಮತಿಗೆ ಅಂಕುಶ ಹಾಕುವ ಯೋಗ್ಯತೆ ನೀನೇ ನೀಡು ಸದ್ಗುರು. ಹಾಗೊಮ್ಮೆ ನೀನು ಕೊಡದೇ ಇದ್ದರೆ ನನಗೆಲ್ಲಿದೆ ಆತ್ಮ ಸಾಕ್ಷಾತ್ಕಾರದ ದಿವ್ಯ ಅನುಭವ? ಈ ಆತ್ಮ ದಣಿದಿದೆ, ಆದರೆ ನಿನಗಾಗಿ ಮಣಿದಾಗ ಮೋಕ್ಷದ್ವಾರದ ಮೆಟ್ಟಿಲನ್ನ ತೋರಬಲ್ಲೆಯಲ್ಲವೇ ನೀನು? ಸದಾ ತರ್ಕ, ವಾದ, ಚರ್ಚೆಗಳಲ್ಲೇ ತೊಡಗುವ ಈ ನಾಲಿಗೆಗೆ ಅದರ ದುಷ್ಟ ಅಭ್ಯಾಸವನ್ನು ತೊಲಗಿಸಿ ನಿನ್ನ ನಾಮಸ್ಮರಣೆಯ ಶಿಷ್ಟ ಅಭ್ಯಾಸಕ್ಕೆ ಹೊಂದಿಸು ತಂದೆ ಸದ್ಗುರು. ಈ ಅಹಂಕಾರ ನಿರ್ಮೂಲವಾಗಿ ಸ್ಮೃತಿ ಸ್ಫಟಿಕದಂತಾಗಿ ನಿನ್ನೊಬ್ಬನ ಬಿಂಬ ಅಲ್ಲಿ ಪ್ರತಿಫಲಿಸಲಿ. ಈ ಜಗತ್ತಿನ ಪರಿವೆಯೇ ನನಗಿನ್ನು ಬೇಡ. ನನ್ನ ಈ ದುರ್ಬಲ ಹಸ್ತಗಳನ್ನು ನಿನ್ನ ಅಮೃತ ಹಸ್ತಗಳಲ್ಲಿ ಕರುಣೆ ಇಟ್ಟು ತೆಗೆದುಕೊಂಡು ಕ್ಷಣಾರ್ಧದಲ್ಲಿ ಅಶಾಂತಿ ಎಂಬ ಪೀಡೆಯಿಂದ ಮುಕ್ತಗೊಳಿಸು ಪ್ರಭು. ಮನಸ್ಸು ನಿಶ್ಚಲವಾಗಲಿ, ಬಾಳು ನಿರಾಡಂಬರವಾಗಲಿ. ಕಣ್ಣಿದ್ದು ಅಂಧರಾದ ನಮಗೆ ಜ್ಞಾನದ ಬೆಳಕನ್ನು ನೀಡಿ ನಿನ್ನ ಲೀಲಾಮೃತದ ಸುದೆಯನ್ನ ಪಾನ ಮಾಡುವ ಯೋಗ್ಯತೆ ನೀಡು ತಂದೆ. ಮಾಯಾ ನಿದ್ರೆಯನ್ನೇ ಎಚ್ಚರವೆಂದು ತಿಳಿದುಕೊಂಡು ಮುಗ್ಗರಿಸಿ ಮುಗ್ಗರಿಸಿ ಬೀಳುತ್ತಿರುವ ನಮ್ಮನ್ನ ಉದ್ಧರಿಸು ಸಾಯಿ, ನಮ್ಮನ್ನ ಕಾಪಾಡು ಸಾಯಿನಾಥ. ಹೃದಯ ಕೇವಲ ಒಣಜಂಬ ಪಡದಿರಲಿ, ನಾಲಿಗೆ ಒಣ ಹರಟೆಗೆ ತೊಡಗದಿರಲಿ, ಬುದ್ಧಿ ಒಣ ಪಾಂಡಿತ್ಯ ಪ್ರದರ್ಶಿಸದಿರಲಿ. ಒಂಟಿ ಕಾಲಿನ ಮೇಲೆ ನಿಂತು ಮೀನಿಗಾಗಿ ಹೊಂಚು ಹಾಕುವ ಬಕನಂತೆ ನನ್ನ ಚಿತ್ತ ನಿನ್ನಲ್ಲಿ ತದೇಕ ಚಿತ್ತದಿಂದ ಲೀನವಾಗಿ ಹೋಗಲಿ. ಬಾಬಾರವರಲ್ಲಿ ಸದಾ ನಾವು ಬೇಡಬೇಕಾದ ವರಗಳು ಇವೇ ಸ್ನೇಹಿತರೆ. ಇಂತಹ ವರ್ಣನೆಯನ್ನು ಕೂಡ ಈ ಪುಸ್ತಕದಲ್ಲಿ ಅಚ್ಚುಕಟ್ಟಾಗಿ ಮಾಡಿದ್ದಾರೆ. ಕೂಡ ಇಂತಹ ಪ್ರಾರ್ಥನೆಯನ್ನೇ ದಿನನಿತ್ಯ ಬಾಬಾನಿಗೆ ಅರ್ಪಿಸಿದರೆ ಖಂಡಿತವಾಗಿಯೂ ನಾವು ಕೂಡ ಬಾಬಾರಲ್ಲಿ ಅನಂತ ಅನಂತವಾದ ಒಂದು ಪ್ರತಿಫಲಗಳನ್ನು ನಾವು ಪಡೆಯುತ್ತಾ ಹೋಗ್ತೀವಿ. ಹಾಗೆ ಅವರು ನಮ್ಮ ಜೊತೆಗಿರುವ ಅನುಭೂತಿಗಳನ್ನು ಸದಾ ನಾವು ಕಾಣ್ತಾ ಹೋಗ್ತೀವಿ. ಸ್ನೇಹಿತರೆ, ದಾಮು ಅಣ್ಣನಿಗೆ ಜೀವನದಲ್ಲಿ ಎದುರಾದ ವಿಪತ್ತುಗಳು ಒಂದೆರಡಲ್ಲ. ಅವೆಲ್ಲವನ್ನ ಹೂವಿನ ಸರವೆತ್ತಿದಂತೆ ನಿಭಾಯಿಸುವ ಶಕ್ತಿ ಇತ್ತು. ಉದ್ಧರಿಸಿದವರು ಸಾಯಿ. ಒಮ್ಮೆ ಅವರು ಸಾಯಿಯವರ ಸನ್ನಿಧಾನದಲ್ಲಿ ಕುಳಿತಿರ್ತಾರೆ. ಅವರೊಂದಿಗೆ ಇನ್ನೂ ಅನೇಕ ಭಕ್ತರಿರ್ತಾರೆ. ಅವರ ಮನವನ್ನ ಆಗ ಒಂದೆರಡು ಅನುಮಾನಗಳು ಕಾಡಿದವು. ಇಲ್ಲಿಗೆ ಬರುವ ಎಲ್ಲ ಜನರ ಕರ್ಮಗಳು ನಶಿಸಿ ಹೋಗಿ ದಿವ್ಯಲೋಕದ ಪ್ರಾಪ್ತಿಯಾಗುತ್ತದೆಯೇ? ದಾಮು ಅಣ್ಣ ಬಾಬಾರವರ ಪರಮ ಭಕ್ತರಾಗಿದ್ದರು. ಹಾಗಾಗಿ ಅವರು ಅತಿ ಸಲುಗೆಯಿಂದ ಬಾಬಾರವರಿಗೆ ಅನೇಕ ರೀತಿಯ ಪ್ರಶ್ನೆಗಳನ್ನು ಕೇಳ್ತಾನೆ ಇರ್ತಿದ್ರು ಸ್ನೇಹಿತರೆ. ಅದೇ ರೀತಿ ಬಾಬಾರವರಿಗೆ ಈ ರೀತಿಯ ಪ್ರಶ್ನೆಯನ್ನು ಸಹ ಕೇಳಿದರು. ಬಾಬಾ ಎದುರಿಗೆ ಕಾಣುತ್ತಿದ್ದ ಮಾವಿನ ವೃಕ್ಷವನ್ನ ಬೆರಳು ಮಾಡಿ ತೋರಿಸಿ ಹೇಳುತ್ತಾರೆ, ನೋಡು ದಾಮು, ವೃಕ್ಷವಿಡೀ ಹೂಗೊಂಚಲು ಆವರಿಸಿ ಎಲೆಗಳೇ ಮರೆಯಾದಂತಿವೆ. ಅದು ಮುಂದೇನಾಗುತ್ತೆ ಹೇಳಬಲ್ಲೆಯಾ? ದಾಮು ಅಣ್ಣಾಗ ಸರಾಗವಾಗೆಂದರು, ಹೀಚು ಕಾಯಿಯಾಗಿ ಬಲಿತು ದೊಡ್ಡದಾಗಿ ಹಣ್ಣು ಬಿಡುತ್ತೆ, ಇನ್ನೇನಾಗಬಲ್ಲದು ಬಾಬಾ ಅಂತ ಹೇಳ್ದ. ಬಾಬಾ ನಸುನಕ್ಕು ಪ್ರಶ್ನಿಸುತ್ತಾರೆ, ಎಲ್ಲ ಹೂಗಳು ಹೀಚು ಕಾಯಾಗಿ ಹಣ್ಣಾಗುತ್ತೆ ಅಂತೀಯಾ? ದಾಮು ಎಂದ, ಅದೇಗೆ ಸಾಧ್ಯ ಬಾಬಾ? ಎಲ್ಲ ಹೂಗಳು ಹಣ್ಣು ಕೊಟ್ಟರೆ ಮರವೇ ಮರೆಯಾಗಿ ಹೋಗಿ ಅದರಲ್ಲಿರುವ ಹಣ್ಣುಗಳನ್ನು ಎಣಿಸಲಾದರೂ ಸಖ್ಯವೇ? ಆ ರೀತಿ ಫಸಲು ಬರುವುದುಂಟೇ? ಅದು ಸಾಧ್ಯವಾ ಅಂತ ಹೇಳಿ ಮರು ಪ್ರಶ್ನೆಯನ್ನು ಬಾಬಾರವರಿಗೆ ಕೇಳ್ತಾನೆ. ಹೌದೇ, ಅದೇಕೆ ಹಾಗಾಗದು ದಾಮು? ಪ್ರಚಂಡವಾದ ಗಾಳಿಗೆ ಹೂವು ಹೀಚುಗಳು ಹೇಳ ಹೆಸರಿಲ್ಲದಂತೆ ಉದುರಿ ಬಿದ್ದು ಮುದುಡುವುದಿಲ್ಲವೇ ಬಾಬಾ? ಗಾಳಿ, ಮಳೆ, ಬಿಸಿಲಿನ ಹೊಡೆತಗಳನ್ನೆಲ್ಲವೂ ತೆಗೆದುಕೊಂಡು ಉಳಿದವುಗಳು ಮಾತ್ರ ಹಣ್ಣಾಗೋದಲ್ವೇ? ಬಾಬಾ ಮತ್ತೆ ಮುಗುಳ್ನಾಗ್ತಾರೆ. ನಿನ್ನ ಪ್ರಶ್ನೆಗೀಗ ಉತ್ತರ ನೀನೇ ಹೇಳಿದೆಯಲ್ಲ ದಾಮು.
ಗುರುವಿನ ಮೇಲಿನ ನಂಬಿಕೆ, ದೈವದ ಮೇಲಿನ ಶ್ರದ್ಧೆ ಸಂಸಾರದ ತಾಪತ್ರಯಗಳೆಂಬ ಹೊಡೆತಕ್ಕೆ ಸಿಕ್ಕಿ ಉದುರಿ ಹೋದರೆ ಉದ್ಧಾರದ ಫಲವೆಲ್ಲಿ ದೊರಕೀತು? ಈ ಪ್ರಾಪಂಚಿಕ ಆಘಾತಗಳ ನಡುವೆಯೂ ನಿಶ್ಚಲನಾಗಿ ಸದ್ಗುರುವಿನೆಡೆಗೆ ಸೆಳೆತವಿದ್ದರೆ, ಸಂಸಾರದ ಜಂಜಾಟಕ್ಕೆ ಬಗ್ಗದೆ ಜಗ್ಗದೆ ಕುಗ್ಗದೆ ಗುರು ಸ್ಮರಣೆಯಲ್ಲೇ ಹಿಗ್ಗು ಕಂಡರೆ ಮಾತ್ರ ಆತ್ಮ ತನ್ನ ಸ್ವಸ್ಥಾನ ಸ್ವಸ್ವರೂಪ ಪಡೆಯಬಲ್ಲುದಲ್ಲವೇ? ದಾಮುನಿಗೆ ತನ್ನ ಮೊದಲ ಪ್ರಶ್ನೆಯ ಪರಿಹಾರ ಸಿಕ್ಕೇ ಬಿಡ್ತು. ಇನ್ನು ಎರಡನೆಯ ಅನುಮಾನ ನನಗೆ ಮಾತ್ರ ಸಂಬಂಧಿಸಿದ್ದು, ನನ್ನೊಡನೆ ಕೇಳಲೇನು? ನಿಸ್ಸಂಕೋಚವಾಗಿ ಕೇಳು ದಾಮು. ಒಂದು ವೇಳೆ ತಾವು ನಿರ್ವಾಣ ಹೊಂದಿದ ಮೇಲೂ ಈ ಬಡಜೀವ ಬದುಕಿದ್ದರೆ ಆಗ ಈ ಜೀವಕ್ಯಾರು ಆಸರೆ? ನಾನು ಅಕ್ಷರಶಃ ತಬ್ಬಲಿಯಾಗಿ ಹೋಗುತ್ತೇನೆ. ಈ ನಿರಾಶ್ರಿತನ ಗತಿ ಮುಂದೇನು ತಂದೆ ಅಂತ ಹೇಳಿ ದಾಮು ಬಾಬಾರವರಿಗೆ ಕೇಳ್ತಾನೆ. ಸ್ನೇಹಿತರೆ, ಬಾಬಾರವರ ಮುಖದಲ್ಲಿ ಅನುಪಮವಾದ ತೇಜಸ್ಸು ಮೂಡುತ್ತೆ. ಕಣ್ಣುಗಳು ಭರವಸೆಯ ಬೆಳಕು ಚೆಲ್ಲುವ ಪ್ರಣತಿಗಳಂತೆ ಬೆಳಗ್ತವೆ. ಅವರು ದೃಢವಾಗಿ, ನಿಶ್ಚಯವಾಗಿ, ನಿರ್ಣಯವಾಗಿ, ನಿರ್ಣಯಾತ್ಮಕವಾಗಿ ಹೇಳುತ್ತಾರೆ, ಎಲ್ಲಿ, ಯಾವಾಗ, ಹೇಗೆ ನೀನು ನನ್ನನ್ನು ಸ್ಮರಿಸಿಕೊಂಡರೆ ಅಲ್ಲಿ ನಿಸ್ಸಂದೇಹವಾಗಿ ನಾನು ನಿನ್ನೊಂದಿಗಿರುತ್ತೇನೆ ಎನ್ನುವ ಬಾಬಾರವರ ಈ ಧ್ವನಿಯನ್ನ, ಮಧುರವಾದ ಧ್ವನಿಯನ್ನ ಕೇಳ್ತಾ ಇದ್ದ ಹಾಗೆ ಇದು ಸತ್ಯ. ಬಾಬಾರವರ ವಾಣಿ ದಿವ್ಯಲೋಕದ ಗಂಧರ್ವಗಾನದ ಅಪೂರ್ವ ಸಂದೇಶದಂತೆ ಭಾಸವಾಯಿತು. ಆ ಕ್ಷಣ ದಾಮು ರೋಮಾಂಚಿತಗೊಂಡ. ಹರ್ಷದ ತರಂಗಗಳು ಮೈತುಂಬ ಪ್ರವಹಿಸಿ ಅದರ ಆವೇಗ ಸಹಿಸಲಾರದಂತಹ ಅನಿವರ್ಚನೀಯ ಸ್ಥಿತಿಗೆ ತಲುಪಿದ. ಬಾಬಾ ದಾಮು ಅಣ್ಣನಿಗಿತ್ತ ಅಭಯವನ್ನು ಅವರ ಜೀವಿತ ಕಾಲದಲ್ಲೂ ಸಮಾಧಿಸ್ಥರಾದ ನಂತರವೂ ಈಡೇರಿಸುತ್ತಾ ಬಂದಿದ್ದಾರೆ. ಈ ಘಟನೆ ಸಂಭಾಷಣೆ ಸುಮಾರು 1910-11ರ ಹೊತ್ತಿಗೆ ನಡೆದಿತ್ತು ಅವರೀರ್ವರ ನಡುವೆ. ಸ್ನೇಹಿತರೆ, ದಾಮುನಿಗೆ ಆಗ ಬಂದ ಸಾಂಸಾರಿಕ ಆದಿವ್ಯಾಧಿಗಳು ತರತರಹದವು. ಸ್ವರ್ಗ ಸಮಾನವಾಗಿದ್ದ ಮನೆಯನ್ನ ಸಹೋದರನ ದುರಾಸೆ ಒಡೆದು ಹಾಕುತ್ತದೆ. ಮನೆ ಛಿದ್ರವಾಗಿ ಒಡಹುಟ್ಟಿನ ಬಾಂಧವ್ಯಕ್ಕೆ ಬೆಲೆಯೇ ಸಿಗದಾದಾಗ ಆಘಾತಗೊಂಡ ದಾಮುಗೆ ವಿಧಿ ಮತ್ತೊಂದು ಬಲವಾದ ಪ್ರಹಾರ ನೀಡುವುದು. ಅವರ ಸಹೋದರಿಯನ್ನ ಮೃತ್ಯುವಿಗೆ ತುತ್ತಾಗಿಸುವ ಮೂಲಕ. ಪ್ರೀತಿ ಪಾತ್ರಳಾದ ಸಹೋದರಿಯ ಸಾವು ಹೃದಯದಲ್ಲಿ ಸಿಡಿಮದ್ದು ಹೊತ್ತಿಸುತ್ತೆ. ಹಸಿ ಹಸಿಯಾಗಿ ಕಿತ್ತು ತಿನ್ನುವ ಆ ಮಹಾ ರೊಣದಲ್ಲಿ ಹುಳು ಬಿದ್ದು ಮಿಸುಕಾಡಿದಂತೆ ಮತ್ತೂ ಒಂದು ದುರ್ಘಟನೆ ನಡೆಯಿತು. ಮಡದಿಯ ಆಭರಣಗಳೆಲ್ಲ, ಅದರಲ್ಲೂ ಮುತ್ತೈದೆಯ ಸಂಕೇತಗಳಾದ ಪವಿತ್ರ ಮಂಗಳಸೂತ್ರ, ಮೂಗಿನ ನತ್ತು ಮುಂತಾದವೆಲ್ಲ ಸಂದೂಕ ಸಮೇತ ಕಳುವಾಗಿ ಹೋಯಿತು. ಅದರ ನಡುವೆ ಪೊಲೀಸರು ಬಂದು 108 ರೀತಿಯ ತನಿಖೆ ಪ್ರಶ್ನೆಗಳನ್ನು ಮಾಡುತ್ತಾರೆ. ದಾಮೋನ ಸ್ಥಿತಿ ನಾಲ್ಕೆಂಟು ಬೇಡರಿಂದ ಪೆಟ್ಟು ತಿಂದು ಗಾಯಗೊಂಡು ಅದರಿಂದ ತಪ್ಪಿಸಿಕೊಂಡು ಭಯದಿಂದ ಕಾಡಿನಲ್ಲಿ ದಿನದೂಡುವ ಮೂಕ ಪಶುವಿನಂತಾಗಿದೆ. ದಾಮು ಅಣ್ಣ ಮತಿಗೆಟ್ಟು ಬುದ್ಧಿ ಭ್ರಮಣೆಯಾಗುವ ಹಂತಕ್ಕೆ ತಲುಪ್ತಾನೆ. ರೋಗಗ್ರಸ್ತ ಮನ ಉಣ್ಣಲು ತಿನ್ನಲು ಒಲ್ಲೆ ಎನ್ನುತ್ತಿದೆ. ದೇಹ ಕೃಶವಾಗುತ್ತಾ ಹಾಸಿಗೆಗೆ ಹತ್ತಿರವಾಗತೊಡಗಿದಾಗ ದಾಮುನಿಗೆ ಮಧ್ಯೆ ಕಳ್ಳತನದ ಪ್ರಕರಣದಲ್ಲೊಂದು ಸುಳಿವು ಸಿಗುತ್ತದೆ. ಅವನ 30 ವರ್ಷಗಳ ಒಡನಾಡಿಯಾಗಿದ್ದ ಪರಮಾಪ್ತ ಮಿತ್ರನೇ ಅವನ ಹೆಂಡತಿಯ ಒಡವೆಗಳನ್ನು ಕದ್ದಿದ್ದ.
ಈಗ ಇನ್ನೂ ಜರ್ಜರಿತನಾದ ದಾಮುನನ್ನ ಸಾಂತ್ವನಗೊಳಿಸಿದವರು ಆ ಸಮಯದಲ್ಲಿ ಬಾಬಾ. ಯಾರೇನೇ ಎಷ್ಟೇ ಹೇಳಿದರೂ ಸಮಾಧಾನ ಕಾಣದ ದಾಮುನ ಉರಿಯುವ ಚಿತ್ರಕ್ಕೆ ಚಂದ್ರನಂತೆ ಬಂದ ಬಾಬಾ ಬೆಳದಿಂಗಳ ತಂಪನ್ನು ತುಂಬುವುದು ವಾತ್ಸಲ್ಯದ ಮಧುರ ಉಪದೇಶಗಳಿಂದ ನಿನ್ನ ಹಣೆಯ ಬರಹದಲ್ಲಿದ್ದ ಕ್ರೂರ ಬರಹ ಇನ್ಮುಂದೆ ಕ್ರೂರವಾಗುತ್ತದೆಂಬಂತೆ ತಂಪಾದ ತಣ್ಣಗಿನ ಶ್ರೀಗಂಧದ ತಿಲಕವನ್ನು ತೀಡಿ ತಿದ್ದಿ ಇಟ್ಟರು ದಾಮುಗೆ. ಹಾಗೆ ಅಪ್ಪ ಕುಲಕರ್ಣಿಯ ಮನೆಗೆ ಭೋಜನಕ್ಕೆ ಹೋಗು ಎಂಬ ಆದೇಶವನ್ನು ನೀಡಿದರು. ಬಾಬಾ ಅಲ್ಲಿಗೆ ದಾಮುಗೆ ರುಚಿಕಟ್ಟಾದ ಹೋಳಿಗೆಯೂಟವನ್ನು ಸವಿಯುವಂತೆ ಮಾಡುತ್ತಾರೆ. ಬಾಬಾರವರ ಚಿತ್ರಪಟದ ಸಮಕ್ಷಮದಲ್ಲಿ ಆರ್ತನಾಗಿ ರೋಧಿಸುವ ದಾಮುಗೆ ಮತ್ತೊಂದು ಆಶ್ಚರ್ಯ ಕಾದಿತ್ತು. ಅವನ ಹೆಂಡತಿಯ ಆಭರಣಗಳ ಪೆಟ್ಟಿಗೆಯನ್ನು ಯಥಾವತ್ತಾಗಿ ಅವನ ಸ್ನೇಹಿತ ತಂದೊಪ್ಪಿಸಿದ್ದಲ್ಲದೆ ಕಾಲೂರಿ ತನ್ನ ತಪ್ಪಿಗಾಗಿ ಕ್ಷಮೆ ಕೋರಿದಾಗ ದಾಮುಗೆ ಬಾಬಾರವರ ಕರುಣೆಯ ಹಿತಾನುಭವ ಮಗದೊಮ್ಮೆ ಪ್ರಾಪ್ತಿಯಾಯಿತು. ಬಾಬಾರವರು ಅವನನ್ನ ಮಗುವಿನಂತೆ ಸಂತೈಸಿದ್ದರು. ನಿನಗೆ ಎಲ್ಲವೂ ಸರಿಯಾಗುತ್ತದೆ, ನಾನಿದ್ದೇನೆ ನಿನ್ನ ಜೊತೆಗೆ, ಎಲ್ಲವನ್ನ ನಾನು ಸರಿಪಡಿಸಿಕೊಡುತ್ತೇನೆ, ನಾನೇ ನಿನ್ನ ಗುರುವೇ ನಿನ್ನ ಜೊತೆಗಿದ್ದ ಮೇಲೆ ಏಕೆ ಈ ಆಭರಣಕ್ಕಾಗಿ ಏಕೆ ಈ ಸುತ್ತೀಯ, ನಾನು ನಿನಗೆ ಎಲ್ಲವನ್ನ ಸರಿಪಡಿಸಿಕೊಡುತ್ತೇನೆ ಎನ್ನುವ ಭರವಸೆಗಳನ್ನು ಕೊಟ್ಟಿದ್ದರು. ಹಾಗೆ ನಿನ್ನ ತಂಗಿಯ ಸಾವು ಸಂಭವಿಸುವುದು ನಿಶ್ಚಿತವಾಗಿತ್ತು ದಾಮು, ಅದರಲ್ಲಿ ಹಸ್ತಕ್ಷೇಪ ಮಾಡುವಂತಿರಲಿಲ್ಲ ನಾನು. ಅವಳು ಮುಂದಿನ ದೇಹದಲ್ಲಿ ಸೇರಿ ಅವಳ ಪಯಣವನ್ನು ಮುಂದುವರಿಸಲೇಬೇಕಾಗಿತ್ತು. ಆ ಸಮಯವು ಕೂಡಿ ಬಂದಿತ್ತು. ಹಾಗಾಗಿ ನಾನು ನಿನಗೆ ಆ ನಿನ್ನ ತಂಗಿಯನ್ನು ಉಳಿಸಿಕೊಡಲು ಪ್ರಯತ್ನಿಸಲಿಲ್ಲ ಅನ್ನುತ್ತಾರೆ ಬಾಬಾ. ಘಟನೆಗಳನ್ನೆಲ್ಲ ಸ್ವತಃ ದಾಮು ಅವರೇ ನಿವೇದಿಸಿಕೊಂಡಿದ್ದನ್ನು ಹೇಮಾಡಪಂತರು ದಾಖಲಿಸಿದ್ದಾರೆ ಸ್ನೇಹಿತರೆ. ದಾಮು ಅವರೇ ಈ ಘಟನೆಗಳನ್ನು ಸ್ವಂತವಾಗಿ ಹೇಮಾಡಪಂತರು ಈ ಚರಿತ್ರೆಯನ್ನು ಬರೆಯುವಾಗ ಅವರು ಈ ರೀತಿಯಾಗಿ ವಿವರಣೆಯನ್ನು ಕೊಟ್ಟಿದ್ದರು. ಅದರ ಆಧಾರದ ಮೇಲೆಯೇ ಹೇಮಾಡಪಂತರು ಈ ಅಧ್ಯಾಯವನ್ನು ಬರೆದಿದ್ದಾರೆ. ಸಕಲ ಸನ್ಮಂಗಳಗಳಿಗೂ ಕಾರಣನಾದ ಗುರುವಿನ ಮೇಲೆ ಕೇಂದ್ರೀಕೃತವಾದ ಮನಕ್ಕೆ ಬಿಸಿಲ ಬೇಗೆ ಕಷ್ಟದ ದಗೆಯಲ್ಲೂ ಸದ್ಗುರು ಸಮಾಧಾನ ಸಾಂತ್ವನದ ಶೀತಲ ಗಂಗಾ ಪ್ರವಾಹವನ್ನು ಹರಿಸಿ ಸಂತೈಸುತ್ತಾರೆ ಸ್ನೇಹಿತರೆ. ಹಾಗಾಗಿ ಸ್ನೇಹಿತರೆ, ನಮ್ಮ ಜೀವನವನ್ನು ನಾವು ಎಷ್ಟೇ ರೀತಿಯಲ್ಲಿ ಜೀವಿಸ್ತಾ ಇದ್ದೀವಿ ಅಂದರೂ ಕೂಡ ನಮಗೆ ಒಂದು ಗುರುವಿನ ಅವಶ್ಯಕತೆ ಇದ್ದೇ ಇರುತ್ತೆ ಸ್ನೇಹಿತರೆ. ಆ ಗುರುವಿನ ಮುಖಾಂತರ ನಾವು ನಮ್ಮ ಜೀವನವನ್ನು ಸಾರ್ಥಕವಾಗಿಸಿಕೊಳ್ಳುವ ಹಂಬಲ ನಮಗಿರಬೇಕು. ಈ ಹಂಬಲದೊಂದಿಗೆ ನಮ್ಮ ಹೆಜ್ಜೆಗಳನ್ನು ನಾವು ಇಡ್ತಾ ಹೋದರೆ ಖಂಡಿತವಾಗಿಯೂ ನಮ್ಮ ಜೀವನ ಸೊಗಸಾದ ಸುಂದರ ಅನುಭೂತಿಯ ನೆಮ್ಮದಿಯ ಜೀವನವನ್ನು ಪಡೆಯುತ್ತೆ ಸ್ನೇಹಿತರೆ. ಹಾಗೆ ನಾವು ಸದಾ ನಮ್ಮ ಜೀವನದಲ್ಲಿ ಶಾಂತವಾಗಿ ಸಮಾನ ಚಿತ್ತರಾಗಿ ಬಂದದ್ದೆಲ್ಲವನ್ನ ಸಮಾನವಾಗಿ ಸ್ವೀಕರಿಸುತ್ತಾ, ಸಂತೋಷ ಬಂದಾಗ ಹಿಗ್ಗದೆ, ದುಃಖವಾದಾಗ ಕುಗ್ಗದೆ ಸಮಾನ ಚಿತ್ತದಿಂದ ನಮ್ಮನ್ನು ನಾವು ಅರ್ಥಕೊಂಡು ನಡಿಲಿಕ್ಕೆ ಶುರು ಮಾಡ್ತೀವಿ. ಯಾಕಂದರೆ ನಮ್ಮ ಆತ್ಮದಲ್ಲಿ ನಾವು ಗುರುವನ್ನೇ ಕೂರಿಸ್ಕೊಂಡಿದ್ದೀವಿ, ಗುರುವನ್ನೇ ನಾವು ಮಾರ್ಗದರ್ಶಕನನ್ನಾಗಿ ಮಾಡಿಕೊಂಡು ನಮ್ಮ ಜೀವನವನ್ನು ಸಾಗಿಸ್ತಾ ಇದ್ದೀವಿ, ನಮ್ಮ ಪಯಣವನ್ನು ನಡೆಸ್ತಾ ಇದ್ದೀವಿ ಅಂದಾಗ ಅವರು ಯಾವ ರೀತಿ ನಮ್ಮನ್ನು ಅನುಗ್ರಹಿಸಿ ಆಶೀರ್ವದಿಸಿ ದಾರಿ ತೋರಿಸ್ತಾ ಹೋಗ್ತಾರೋ ಅದೇ ನಮ್ಮ ಜೀವನವಾಗ್ತದೆ. ಅದನ್ನು ನಾವು ಅಷ್ಟೇ ಪ್ರಾಮಾಣಿಕವಾಗಿ ಅಷ್ಟೇ ದೃಢವಾಗಿ ನಂಬಬೇಕು, ವಿಶ್ವಾಸವಿಟ್ಟು. ಆ ನಂಬಿಕೆಯ ಅನುಸಾರವಾಗಿ ಗುರುವು ನಮ್ಮ ಆತ್ಮದಲ್ಲಿ ನೆಲೆಯಾಗಿ ನಿಲ್ತಾರೆ, ನಮ್ಮನ್ನು ಆತ್ಮಕವಾಗಿ ಸಕಾರಾತ್ಮಕವಾಗಿ ಬಲಗೊಳಿಸಿ ನಮಗೆ ಒಳ್ಳೊಳ್ಳೆಯ ವಿಚಾರಗಳನ್ನೇ ಮೂಡುವಂತೆ ನಮ್ಮ ಮನಸ್ಸಿನಲ್ಲಿ ಮಾಡ್ತಾ, ನಮಗೆ ಮಾರ್ಗದರ್ಶನವನ್ನು ನೀಡ್ತಾ, ಪ್ರೇರಣೆಯಾಗಿ ನಮ್ಮ ಜೀವನಕ್ಕೆ ಅತ್ಯಮೂಲ್ಯವಾದ ಅನುಭೂತಿಗಳನ್ನು, ಅನುಭವಗಳನ್ನು, ನೆಮ್ಮದಿಯನ್ನು, ಸುಖವನ್ನು, ಶಾಂತಿಯನ್ನು ತಂದುಕೊಡ್ತಾರೆ ಸ್ನೇಹಿತರೆ. ರೀತಿಯಾಗಿ ಬಾಬಾರವರು ಇದ್ದಾಗಲೇ ಎಷ್ಟೋ ಜನ ಶ್ರೀಮಂತರೇ ಆಗಲಿ, ಕೋಟ್ಯಾಧೀಶ್ವರರು ಸಹ ಅವರಿಗೆ ಯಾವುದರ ಹಂಬಲವಿಲ್ಲದ್ರೂ ಸಹ ಅವರು ಬಾಬಾನ ದಿವ್ಯ ದರ್ಶನವನ್ನು ಪಡಿಬೇಕು, ದೈವವೇ ಭೂಮಿಗೆ ಅವತರಿಸಿದೆ ಅಂದಮೇಲೆ ನಾವು ಇಂತಹ ಸುಸಮಯವನ್ನು ಕಳ್ಕೊಳ್ಬಾರ್ದು ಅನ್ನೋ ಒಂದೇ ಒಂದು ದೃಷ್ಟಿಯಿಂದ ಅವರು ಎಲ್ಲವನ್ನ ತೊರೆದು ಬಾಬಾ ನಡೆಗೆ ಸಾಗಿ ಅವರ ಸೇವೆಯಲ್ಲಿ ನಿರತರಾಗಿ ತಮ್ಮ ಜೀವನವನ್ನು ಪಾವನಗೊಳಿಸ್ಕೊಂಡ್ರು ಸ್ನೇಹಿತರೆ. ಆ ನಿಟ್ಟಿನಲ್ಲಿ ನಮಗೂ ಈಗ ನಮ್ಮ ಜೀವನದಲ್ಲಿ ಬಾಬಾನ ಪ್ರವೇಶವಾಗಿದೆ. ನಾವು ನಮ್ಮ ಜೀವನದಲ್ಲಿ ಬಾಬಾನನ್ನು ಪ್ರವೇಶ ಮಾಡಿಕೊಂಡು ಗುರುವನ್ನಾಗಿಸಿ, ನಮ್ಮ ಮನೆಯ ಯಜಮಾನನ್ನಾಗಿಸಿ, ನಮ್ಮ ಮನದ ಯಜಮಾನನಾಗಿಸಿ ನಾವು ಜೀವನದಲ್ಲಿ ಅವರ ಮಾರ್ಗದರ್ಶನದ ಮೂಲಕ ನಡೀತಾ ಇದ್ದೀವಿ ಅಂದರೆ ಖಂಡಿತವಾಗಿಯೂ ನಮ್ಮ ಜೀವನದಲ್ಲಿ ಹರ್ಷವೇ ನಮಗೆ ಸಿಗ್ತಾ ಹೋಗುತ್ತೆ. ದುಃಖವನ್ನು ಸಮಾನ ಚಿತ್ತದಿಂದ ಸ್ವೀಕರಿಸುವ ಧೈರ್ಯ, ಆತ್ಮವಿಶ್ವಾಸ ನಮಗೆ ನಮ್ಮಲ್ಲಿ ಮೂಡುತ್ತೆ. ಆಗ ನಮ್ಮ ಮನಸ್ಸು ಯಾವುದಕ್ಕೂ ಹಿಗ್ಗದೆ ಕುಗ್ಗದೆ ಸಮಾನ ಚಿತ್ತದಿಂದ ಸಕಾರಾತ್ಮಕವಾಗಿ ವರ್ತಿಸಲು ಶುರುವಾಗುತ್ತೆ. ಆಗ ನಮಗೆ ಯಾವುದೇ ರೀತಿ ಒತ್ತಡ ಇರಲ್ಲ. ಒತ್ತಡ ಮುಕ್ತವಾದ ಜೀವನವನ್ನು ಶಾಂತ ರೀತಿಯಲ್ಲಿ ಸರಳವಾಗಿ ಅತ್ಯದ್ಭುತವಾದ ಒಂದು ಸಂತೋಷ ನೆಮ್ಮದಿಯೊಂದಿಗೆ ನಾವು ಸಾಗಿಸ್ತೀವಿ ಸ್ನೇಹಿತರೆ. ಇದರಲ್ಲಿ ಸಂದೇಹವೇ ಇಲ್ಲ. ಮಾನ್ಯ ಮಾಡುವರಿಲ್ಲ ಅನ್ಯ ಗುರು ಎನಗಿಲ್ಲ, ಶೂನ್ಯ ತಂದೆ ನಿನ್ನ ಧ್ಯಾನ ಮಾಡದೆ ಈ ಜೀವ. ಜನ್ಯ ಜನಕನೇ ಜಗದ ಜ್ಞಾನ ಜ್ಯೋತಿ ಗುರು, ಪುಣ್ಯ ಮೂರ್ತಿ ನಿನ್ನ ಕಂಡ ಕಣ್ಣು ಧನ್ಯ. ಈ ಗುರುವಾಕ್ಯವನ್ನ ಆಲಿಸುತ್ತಾ ಸ್ನೇಹಿತರೆ, ಈಗ ಎಲ್ಲರೂ ಸೇರಿ ಹೇಳೋಣವಾ? ಹರೇ ರಾಮ ಹರೇ ರಾಮ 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 ಹರೇ ಹರೇ, ಹರೇ ಕೃಷ್ಣ ಹರೇ ಕೃಷ್ಣ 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 ಹರೇ ಹರೇ, ಹರೇ ಸಾಯಿ ಹರೇ ಸಾಯಿ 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 ಹರೇ ಹರೇ, ಹರೇ ಬಾಬಾ ಹರೇ ಬಾಬಾ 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 ಹರೇ ಹರೇ, ಹರೇ ದತ್ತ ಹರೇ ದತ್ತ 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 ಹರೇ ಹರೇ.